ವಿದ್ಯಾರ್ಥಿಗಳು ತ್ಯಾಗ ಸೇವಾ ಮನೋಭಾವ ಬೆಳೆಸಿಕೊಳ್ಳಿ,ತಿಪ್ಪಣ್ಣ ನಾಯಕ್. ದೇವನಹಳ್ಳಿ. ದೇಶದ ನಾಗರಿಕರಾಗಿ ಭವ್ಯ ಪರಂಪರೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವತ್ತ ನಾವೆಲ್ಲರೂ ಯೋಚಿಸಬೇಕಾಗಿದೆ ಹಾಗೂ ವಿದ್ಯಾರ್ಥಿಗಳು ತ್ಯಾಗ ಸೇವಾ ಮನೋಭಾವ ಬೆಳೆಸಿಕೊಳ್ಳಿ ಎಂದು ವಾಲ್ಮೀಕಿ ಸಮುದಾಯದ ಹಿರಿಯ ಮುಖಂಡ ತಿಪ್ಪಣ್ಣ ನಾಯಕ್ ತಿಳಿಸಿದರು. ತಾಲೂಕಿನ ಭುವನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಗಣ್ಯರನ್ನು ನಾವೆಲ್ಲರೂ ಇಂದು ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ. ಎಲ್ಲರೂ ಸ್ನೇಹ ಮತ್ತು ಸೌಹಾರ್ದತೆಯ ವಾತಾವರಣ ನಿರ್ಮಿಸಿ ದೇಶದ ಐಕ್ಯತೆಯನ್ನು ಕಾಪಾಡಿ ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡಬೇಕು. ಆ ನಿಟ್ಟಿನಲ್ಲಿ ಮಕ್ಕಳು ಅಭ್ಯಾಸಿಸಬೇಕಾಗಿದೆ. ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಉತ್ತಮ ವಾತಾವರಣವಿದ್ದು. ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡದೆ ಓದಿನ ಕಡೆ ಗಮನ ನೀಡಬೇಕು. ಶಾಲೆಗೆ ಬೇಕಾದ ಎಲ್ಲಾ ಸೌಲಭ್ಯ ಕಲ್ಪಿಸಲು ನಾನು ಸದಾ ಸಿದ್ಧ ಎಂದರು. ಇದೇ ವೇಳೆ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಉಮಾ ಮುನಿರಾಜ್, ಸದಸ್ಯರಾದ ವೆಂಕಟೇಶ್, ಮುಖಂಡರಾದ ಮುನಿರಾಜ್, ನರಸಿಂಹಯ್ಯ, ರವಿ, ವಿಜಯ್ ಕುಮಾರ್, ಆನಂದ್, ಸಿಆರ್ಪಿ ಜಗದೀಶ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ್, ಉಪಾಧ್ಯಕ್ಷೆ ಉಮಾ, ಮುಖ್ಯ ಶಿಕ್ಷಕರಾದ ರಾಧಾಕೃಷ್ಣ, ಪೋಷಕರು, ವಿದ್ಯಾರ್ಥಿಗಳು ಇದ್ದರು.
ಮುಂದೆ ಬೆಳೀಲಿ. ಇನ್ನು ಎಲ್ಲಾ ತಾಯಂದ್ರು ಎಲ್ಲಾ ಬರ್ರಿ, ಮಕ್ಕಳ ಜೊತೆಲಿ ಬಂದು ಭಾಗವಹಿಸಿ. ಇನ್ನು ದೊಡ್ಡದಾಗೆ ಇವಾಗ ಹೇಳಿದ್ರು, ಇಲ್ಲ ನಮ್ಮ ಮೇಲೆ ಹಿಂಗೆ ಇದು ಬೇಕು, ಕವಚ ಬೇಕು ಅಂತ ಮಾಡ್ಸೋಣ, ನಮ್ಮ ಪಂಚಾಯತಿಯಿಂದನೇ ಮಾಡ್ಸೋಣ, ತಪ್ಪೇನಾಗಲ್ಲ. ಅದು ನಾವು ಕೈ ಜೋಡ್ಸೋಣ, ಎಲ್ಲ ಅವರೇ ಕೊಡಕ್ ಆಗಲ್ಲ, ನಾವು ಒಂದು ಕೈ ಜೋಡಿಸಿದ್ರೆ ಅದೇ ಆಗ್ಬಿಡುತ್ತೆ. ಪ್ರತಿ ವರ್ಷ ಇದೇ ರೀತಿ ನಮ್ಮ ಊರಲ್ಲಿ ಮಕ್ಕಳ ಜೊತೆಯಲ್ಲಿ ತಾಯಂದ್ರು, ಅವ್ರ ತಂದೆಗಳು, ಅವ್ರ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಬಂದು ಈ ತರ ಭಾಗವಹಿಸೋದ್ರಿಂದ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಈ ತರ ಜನ ನೋಡೇ ಇರ್ಲಿಲ್ಲ ನಾನು ಊರ್ಗ್ ಬಂದಾಗೆ. ಈ ಸಾರಿ ಬಂದು ತುಂಬಿಕೊಂಡಿದ್ದೀರಾ, ಕೂಟ್ ಹಿಂಗೆ ಇರಿ, ಸಂತೋಷ. ಹಂಗಾಗಿ ಊರ್ನಲ್ಲಿ ಏನೇ ಇರ್ಲಿ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಣ, ಒಳ್ಳೆ ಒಳ್ಳೆ ಕೆಲಸಗಳು ಕಾರ್ಯಕ್ರಮಗಳು ಮಾಡೋಣ, ಮಾಡಿ ಮುಂದುವರಿಯೋಣ. ಮಕ್ಕಳಿಗೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಇಂಗ್ಲಿಷ್ ಒಂದು ಮೀಡಿಯಂ ಆದ್ರೂ ಕೊಡಿ ಅಂತ. ಈ ಇಂಗ್ಲಿಷ್ ಮೀಡಿಯಂ ಬರೋದ್ರಿಂದ ಮುಂದೆ, ಯಾಕಂದ್ರೆ ಮನೆಯಿಂದ ಆಚೆ ಹೋದ ತಕ್ಷಣನೇ ಇಂಗ್ಲಿಷ್ ಬೇಕೇ ಬೇಕು. ಹಂಗಾಗಿ ಇಂಗ್ಲಿಷ್ ಮೀಡಿಯಂ ಮಾಡಿರೋದ್ರಿಂದ, LKG ಮಾಡಿರೋದ್ರಿಂದ ಬಹಳ ಧನ್ಯವಾದಗಳು ಹೇಳ್ಬೇಕು ಗುರುಗಳಿಗೆ. ಅದನ್ನ ಅವ್ರಿಗೆ ದೇವರೇ ಆ ಮನಸ್ಸು ಕೊಟ್ಟು ಮಾಡಿಸ್ಬಿಟ್ಟಿದ್ದಾರೆ, ಸಂತೋಷ. ಆಮೇಲೆ ಎರಡನೇದಾಗಿ ಇನ್ನು ನಾನು ಇನ್ನೂ ಮಾತಾಡ್ಬೇಕಂತಿತ್ತು, ಇನ್ನೂ ಎರಡೂರ್ಗೆ ಹೋಗ್ಬೇಕು, ಕಾಲಾವಕಾಶ ಇಲ್ಲ. ನಾನು ಮಾತುಗಳನ್ನು ಮುಗಿಸಿ ಧನ್ಯವಾದಗಳು.
ಮೇಷ್ಟ್ರು ಮತ್ತೆ ನಮ್ಮ ವಿದ್ಯಾ ಇಲಾಖೆಯ ಅಧಿಕಾರಿಗಳಂತ ಜಗದೀಶ್ ಅವರು ಬಂದು ಬಹಳ ಸವಿಸ್ತರವಾಗಿ ಶಾಲೆಯ ಬಗ್ಗೆ ತಿಳಿಸಿದ್ರು. ನಾನೇನು ಹೆಚ್ಚಿಗೆ ನಿಮ್ಗೆ ಹೇಳಲ್ಲ. ಮೊದಲನೇದಾಗಿ ಎಲ್ಲ ಮಕ್ಕಳಿಗೂ ಹಿರಿಯರಿಗೂ ಎಲ್ರಿಗೂ ಒಂದು ಕಡೆಯಿಂದ ನಾನು ಈ ಸ್ವತಂತ್ರೋತ್ಸವದ ಶುಭಾಶಯ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮುಂದಿನ ದಿವಸ ನಾನು ಹೋದ ವರ್ಷನೇ ಹೇಳಿದ್ದೆ, ಈ ಶಾಲೆ ಮುಂದಿನ ವರ್ಷ ಹೊಸ ಕಟ್ಟಡದ ಮುಂದೆ ನಾವು ಈ ಒಂದು ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನು ಆಚರಿಸ್ತೀವಿ ಅಂತ. ಅದೇ ರೀತಿ ನಾವು ಮಾಡಿದ್ದೀವಿ. ಇನ್ನು ಈ ಗ್ರಾಮದಲ್ಲಿ ಬೇಕಾದಷ್ಟು ಕೆಲಸಗಳಿವೆ, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲ ಕೆಲಸಗಳು ಇನ್ನೂ ನಡೀತಾವೆ. ಆ ಒಂದು ಕೆಲಸಗಳಿಗೆ ನಮ್ಮ ಗ್ರಾಮದ ಜನರು ಕೆಲವರು, ಎಲ್ಲರೂ ಇಲ್ಲ, ಅಡ್ಡಿಪಡಿಸ್ತಾವ್ರೆ. ಆ ಒಂದು ಕೆಲಸಗಳಿಗೆ ಯಾರು ಅಡ್ಡಿಪಡಿಸ್ದಿರ ಕೆಲಸಗಳಾಗೋ ತರ ಎಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀನಿ. ಮತ್ತೆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಊರಲ್ಲೂ ಮಹಿಳಾ ವರ್ಕ್ ಸೆಟ್ ಆಗಿದಾವೆ ಇಲ್ಲಿ. ಯಾಕಂದ್ರೆ ಇಲ್ಲಿ ನನಗೆ ಬಂದಿರೋ ಮಾಹಿತಿ ಪ್ರಕಾರ 78 80 ಜನನು ಮಹಿಳಾ, ಯಾರು 80 ಜನ ಶ್ರೀಶಕ್ತಿ ಸಂಘದವರೆಲ್ಲ ಇದ್ದಾರೆ ಅಂತಂದ್ರು. ಅವ್ರಿಗೆಲ್ಲ ಅನುಕೂಲ ಆಗೋ ತರ ಒಂದು ಮಹಿಳಾ ವರ್ಕ್ ಶೆಡ್ ಕಟ್ಟಬೇಕು.